ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಒಂದಾದ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯು ರಾಮನಗರದಲ್ಲಿ ಯಶಸ್ವಿಯಾಗಿದೆ. ಜಿಲ್ಲೆಯಲ್ಲಿ ಗ್ರಾಮೀಣ ಜನರ ಸಂಚಾರಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ರಾಮನಗರ ತಾಲೂಕಿನ ಜಯಪುರ ಗ್ರಾಮದಿಂದ ಶಾನುಬೋಗನಹಳ್ಳಿ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಅಭಿವೃದ್ಧಿಪಡಿಸಲಾಗುತ್ತಿದೆ. ಡಿಡಿ ನ್ಯೂಸ್ನೊಂದಿಗೆ ಸ್ಥಳೀಯರಾದ ಬೋರಲಿಂಗ, ಗ್ರಾಮೀಣ ರಸ್ತೆಗಳನ್ನು ಅಭಿವೃದ್ಧಿಪಡಿಸುತ್ತಿರುವುದರಿಂದ ಕುಣಿಗಲ್ ಹಾಗೂ ಮಾಗಡಿ ಗ್ರಾಮಗಳಿಗೆ ತೆರಳಲು ಅನುಕೂಲವಾಗಿದೆ ಎಂದು ಹೇಳಿದರು.
ಇಪ್ಪತ್ತು ಮೂವತ್ತು ವರ್ಷದಿಂದ ಎಲ್ಲ ಜಲ್ಲಿ ಕಲ್ಲು ಬಿಟ್ಟೋಗಿತ್ತು. ಈಗ ಕೇಂದ್ರ ಸರ್ಕಾರದ ಅನುದಾನದಿಂದ ನಮಗೆ ಕಾರು ಎಲ್ಲ ಆಗೈತೆ. ಆಮೇಲೆ ಇಲ್ಲಿ ಮಾಗಡಿಯಿಂದ ಚನ್ನಪಟ್ಟಣಕ್ಕೆ ಹೋಗೋಕ್ಕೆ ಒಂದು ಐದಾರು ಕಿಲೋಮೀಟ್ರ್ ಹತ್ರ ಆಗುತ್ತೆ. ಇಲ್ಲಿ ಜೈಪುರದೆಲ್ಲ ಹಾಸಿ ಕೆಂಗಲ್ ಹತ್ರ ಹೋಗ್ಬೋದು, ತುಂಬ ಹತ್ರ ಆಗುತ್ತೆ, ಒಳ್ಳೆ ಅನುಕೂಲ ಆಗೈತೆ. ಕೇಂದ್ರ ಸರ್ಕಾರ ಬಂದಾದಮೇಲೆ ಒಳ್ಳೆ ಅನುದಾನಗಳು, ರೋಡ್ಗೆ ಅನುದಾನಗಳು ಕೊಡ್ತಾರೆ, ಒಳ್ಳೆ ಒಳ್ಳೊಳ್ಳೆ ರೋಡ್ಗಳು ಮಾಡ್ತಾವ್ರೆ.
ಮತ್ತೋರ್ವ ಸ್ಥಳೀಯರಾದ ಸುಮಂತ್, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಡಿ ರಸ್ತೆಗಳನ್ನು ಅಭಿವೃದ್ಧಿಪಡಿಸುತ್ತಿರುವುದರಿಂದ ಸುಗಮ ಸಂಚಾರಕ್ಕೆ ಸಹಕಾರಿಯಾಗಿದೆ ಎಂದರು.
ಮುಂಚೆ ಇಲ್ಲಿ ಕಲ್ಲು ರೋಡು ಮಣ್ಣು ರೋಡ್ ಇತ್ತು. ನಮಗೆ ತುಂಬ ಓಡಾಡೋಕೆ ಆಗ್ತಾಯಿರ್ಲಿಲ್ಲ. ಅಂದರೆ ಒಂದು ಬೈಕು ಓಡಾಡೋಕೆ ಆಗ್ತಾಯಿರ್ಲಿಲ್ಲ. ಮಳೆ ಬಂದರೆ ನಮಗೆ ಸ್ವಲ್ಪನೂ ಇಲ್ಲಿ ಕಾಲು ಮಡ್ಗೋಕೆ ಆಗ್ತಾಯಿರ್ಲಿಲ್ಲ. ಅಂದರೆ ಇವಾಗ ಏನು ಅಂದರೆ ಕೇಂದ್ರ ಸರ್ಕಾರದಿಂದ ನಮಗೆ ತುಂಬ ಉಪಯೋಗ ಆಗ್ತೈತೆ. ಏನು ಅಂದರೆ ಇಲ್ಲಿ ರೋಡಿಂದ ರೋಡ್ ಮಾಡೋದರಿಂದ ನಮಗೆ ಚನ್ನಪಟ್ಟಣ, ರಾಮನಗರ, ಈ ಕಡೆ ಕುಣಿಗಲ್ಲು, ಮಾಗಡಿ, ತುಮಕೂರಿಗೆ ಹೋಗೋಕೆ ನಮ್ಗೆ ತುಂಬ ಅನುಕೂಲ ಆಗ್ತೈತೆ.
ಸಹಾಯಕ ಕಾರ್ಯಪಾಲಕ ಅಭಿಯಂತರ ಶರತ್, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಡಿ ಐನೂರಕ್ಕೂ ಹೆಚ್ಚು ಜನಸಂಖ್ಯೆಯುಳ್ಳ ಗ್ರಾಮಗಳಲ್ಲಿ ಸಮರ್ಪಕ ಸಂಪರ್ಕ ವ್ಯವಸ್ಥೆ ಕಲ್ಪಿಸಲು ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ.
ಇದರಲ್ಲಿ ಐನೂರಕ್ಕೂ ಹೆಚ್ಚು ಜನಸಂಖ್ಯೆ ಉಳ್ಳ ಗ್ರಾಮೀಣ ವಸತಿ ಕೇಂದ್ರಗಳಿಗೆ ಸರ್ವ ರೀತಿಯ ಸಂಪರ್ಕ ಕಲ್ಪಿಸುವ ಯೋಜನೆ ಆಗಿರ್ತದೆ. ಇದರಲ್ಲಿ ರಾಮನಗರ ಜಿಲ್ಲೆಗೆ ಈಗ ನೂರ ಐದು ಕಿಲೋಮೀಟರ್ ಒಟ್ಟು ನಮಗೆ ರಸ್ತೆ ಏನಿದು ಅಭಿವೃದ್ಧಿಪಡಿಸಲು ಅನುಮೋದನೆ ಆಗಿದ್ದು, ತೊಂಬತ್ತೈದು ಕಿಲೋಮೀಟರ್ಗಳಷ್ಟು ಉದ್ದದ ರಸ್ತೆಯನ್ನು ಈಗಾಗಲೇ ಮುಕ್ತಾಯಗೊಳಿಸುತ್ತೇವೆ.
ನೂರ ಐದು ಕಿಲೋಮೀಟರ್ ಉದ್ದದ ರಸ್ತೆಗೆ ಅನುಮೋದನೆ ದೊರೆತಿದ್ದು, ಈಗಾಗಲೇ ತೊಂಬತ್ತೈದು ಕಿಲೋಮೀಟರ್ ರಸ್ತೆಯನ್ನು ನಿರ್ಮಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಸದರಿ ರಸ್ತೆಯಾದ ಜೈಪುರದಿಂದ ವಡ್ರಳ್ಳಿ ಮುಖಾಂತರ ಎಸ್ ಎಚ್ ಸೇರುವ ರಸ್ತೆಯನ್ನು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಹಂತ ಮೂರರಲ್ಲಿ ನಿರ್ಮಿಸಿದ್ದು, ನಾಲ್ಕು ಪಾಯಿಂಟ್ ಮೂರು ಉದ್ದದ ಮೂರು ಕಿಲೋಮೀಟರ್ ಉದ್ದದ ರಸ್ತೆ ಆಗಿರ್ತದೆ.